ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಹೇಳಬೇ ಅತ್ತಿ, ಚಾ ಮಾಡಿದೇನೆ ಯವ್ವ? ಯವ್ವ, ಚಾ ಡಬ್ರಿಗೆ ಬೆಂಕಿ ಹತ್ಲಿ. ಚಾ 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 ಯವ್ವ, ವಾಕರ್ ಕಿಟ್ಟತ್ ನೋಡ್ ನಾನು ಕೇಳಿ ಕೇಳಿ. ಲಕ್ಷ್ಮವ್ವ, ನಾ ಮೈ ತೊಕೊಳಕ್ ಹೋಗ್ಕಂತ ತಗೋ, ಚಾ ಬೇಡ, ಆರಾಮ್ ಮಾಡಿ ನೀನು. ತಲಿ ಕೆಟ್ಟ ಮೆದುಳಿ ಕೈ ಹಚ್ಚಾರ ನನ್ನ. ಇದು ಅತ್ತಿ ಒಂದ್ ನಮನಿ, ಗಂಡ ಒಂದ್ ನಮನಿ, ಇವ್ ಮಕ್ಕಳು ಒಂದ್ ನಮನಿ. ಬಂದ ಸಸ್ತ್ಯಾರ ಒಂದ ನಮನಿ ಇರ್ಬೇಕವ, ಅಷ್ಟ ಸಾಕ. ಇಲ್ಲಂದ್ರ ಒಬ್ಬೊಬ್ಬಕಿ ಒಂದೊಂದ್ ನಮನಿ ಇದ್ರ ಮುಖದ ಹೋತನ ಕತಿ. ಸಂತು, ಏ ಸಂತು, ಮತ್ತ ಎದ್ದು ಜಳಕ ಮಾಡಿಯೇನಿಲ್ಲ?
ಹಾ ಬೇಯವ್ವ. ಇಲ್ಲ ಬೇಯವ್ವ, ಎದ್ದು ಜಳಕ ಮಾಡಿ ಬಂದೇನಿ.
ಹ್ಮ್, ಆತು ಬಿಡು. ಚಾ ಕುಡ್ದಿಯೇನಿಲ್ಲ?
ಇನ್ನೂವರೆಗೆ ಚಾ ಕೊಟ್ಟಿಲ್ಲ ನನಗ. ಆಕಿ ನಿನ್ನ ಸೊಸಿದು ಎದ್ದಾಗಿಂದ ಬರೀ ಜಳಕ ಮೇಕಪ್ ಇದಾಗಿದ್ವಿ, ಒಂದಿಟ್ಟು ಕೈ ತಗೋಕಿನ.
ಅಯ್ಯ, ನಿಂದ ದೊಡ್ಡ ಕತಿಪ ಸಂತಪ್ಪ. ಬೇಸಿ ತವ್ರ ಮನಿ ಬಿಟ್ಟು ಬಂದಾವು ಪಾಪ. ಒಮ್ಮಿಕ್ಲೆ ಏನ ಹಿಡ್ದು ಸಿಗ್ತತಿ? ಇರ್ಲಿ ಬಿಡು, ಬರ್ಲಿ, ನಾ ಎಲ್ಲ ಚಾ ಕಿಡ್ತಾನಿ. ಆಕಿ ಬಂದ್ಲಂದ್ರ ಆಕಿ ಕೈಯಾಗ ಸೋಸಿ ಕೊಟ್ಟು ಕಳಿಸ್ತಾನಿ.
ಆತು ಬಿಡು. ಆಕಿ ನೋಟ ಬಿಸ್ತಿ ಇಡ ಅಂತ ಹೇಳಿ ನಮ್ಮವ್ವ ಹೇಳಿದ್ರ ನಮ್ಮವ್ವ ನನ್ನ ಬಿಸ್ತಿ ಇಟ್ಕೊಂತಾಳ.
ಸಂತೋಷ್.
ಏನ್ಲಿ ಇದು, ಕಂಡನ ಹೆಸರು ಹಿಡಿದು ಕರ್ಯಾಕ ಕುಂತಿಯಲ್ಲ?
ಅಲ್ರಿ, ನೀವ ಹೇಳಿದ್ರಿ ಇಬ್ರು ಫ್ರೆಂಡ್ಸ್ ತರ ಇರುನು, ಗಂಡ ಹೆಂಡತಿ ಅಂತ ಅನ್ಕೋಬೇಡ, ಅಗದಿ ಫ್ರೀ ಆಗಿ ನಿನಗೇನ್ ಬೇಕು ಬೇಡ ನನ್ನ ಮುಂದೆ ಹೇಳ ಅಂದ್ರಿ. ಮತ್ತ ಸಂತೋಷ್ ಅಂತ ಏನ್ ಪ್ರಾಬ್ಲಮ್ ಆತ?
ಆ ಏನು ಪ್ರಾಬ್ಲಮ್ ಆಗ್ಲಿಲ್ಲ ಬಿಡು ಅಂತ.
ಸಂತೋಷ್, ನಿಮಗ ಟಿಫಿನ್ ಕಟ್ಲಿರಿ?
ಅಷ್ಟಕ್ಕೂ ನಾನು ಆಫೀಸ್ಗೆ ಹೋಗಂಗಿಲ್ಲ, ನನಗೆ ಯಾಕೆ ಕಟ್ತೀರಿ ಟಿಫಿನ್?
ಆಫೀಸ್ ಹೋಗಂಗಿಲ್ಲ? ಛೇ, ನಾ ಅನ್ಕೊಂಡಿದ್ದೆಲ್ಲ ಮಾಡಕ್ಕಾಗಲ್ಲ.
ನೀ ಏನ್ ಅನ್ಕೊಂಡಿದ್ದಿ?
ಅದರಿ ಸಂತೋಷ್ ಅವ್ರ, ಗಂಡ ಆಫೀಸ್ಗೆ ಹೋಗಿರ್ತಾನ, ಹೆಂಡತಿ ಬಾಗಲ್ದಾಗ ನಿಂತು ಕಾಯ್ತಿರ್ತಾಳ.
ಹಾ,
ಬರುವಾಗ ಧೋ ಅಂತ ಮಳಿ ಸುರಿತಿರ್ತೈತಿ.
ಯಾರು ಬರುವಾಗ?
ಅಯ್ಯ ನಿಮ್ಮ ಬೆಪ್ಪ ತಲಿ, ನೀವ ಆಫೀಸ್ಗೆ ಹೋಗಿ ಹೊಳ್ಳಿ ಬರ್ತಿರ್ತೀರಲ್ಲ ಅವಾಗ.
ದೋ ಅಂತ ಮಳಿ ಸುರಿತಿರ್ತೈತಿ.
ಅಲ್ಲೇ ಬಾಜುಕ ಒಬ್ಬೇಕಿ ಹೂ ಮಾರಕಿ ಕುಂತಿರ್ತಾಳ.
ಗೊತ್ತಾತು ಬಿಡು. ಅಲ್ಲಿ ಒಂದ್ ಎರಡ್ ಮಾರು ಮಲ್ಲಿಗೆ ಹೂವು ತಗೊಂಡ್ ಬಂದ್ ಬಿಡ್ತೇನೆ ನಾನು.
ಸಂತೋಷ್, ಇಡೀ ಜಗತ್ತ ಮುಂದುವರ್ದತಿ, ನೀವ್ ಯಾವಾಗ ಮುಂದುವರಿತೀರಿ? ಇನ್ನು ಮಲ್ಲಿಗೆ ಹೂವಿನ ಬುಟ್ಟ್ಯಾಗದಿರಲ್ಲ.
ಹಾ, ಮಲ್ಲಿಗೆ ಹೂ ತರಂಗಿಲ್ಲ.
ನೀವ ನಿಮ್ಮ ಟೇಸ್ಟ್ ಹೇಳು ಮಠ ಕೇಳ್ರಿ.
ಹೇಳ್ರಿಪ್ಪ, ಕೇಳ್ತೇನಿ.
ಆ ಹೂವಿನಕ್ಕಿ ಕಡೆ ಹೊಕ್ಕಿರಿ, ಎರಡ್ ಮಾರ ಹೂ ಕೊಡಬೇ ಅಂತೀರಿ.
ನಾನು ಅದನ್ನ ಹೇಳಾಕ್ ಕುಂತಿದ್ದೆ. ಹಾ, ಹೇಳ್ರಿ ಮುಂದೆ.
ಅವಾಗಕಿ ಎರಡ್ ಮಾರ ಹೂ ಕೊಡ್ತಾಳ ನಿಮ್ಗ.
ಕೊಡ್ತಾಳ, ಅದನ್ನ ತಗೊಂಡು ಮನಿಗ್ ಬರ್ತೇನೆ. ಹಾ, ಹೇಳ್ರಿ ಮುಂದೆ.
ನೀವಕ್ಕಿ ಕೈಯಾಗ 500 ರೂಪಾಯಿ ನೋಟ್ ಕೊಡ್ತೀರಿ. ಅಕ್ಕಿ ಕಡೆ ನೋಡಿದ್ರ ಚಿಲ್ಲರ್ ಇರಂಗಿಲ್ಲ.
ಚಿಲ್ಲರ್ ಇರಂಗಿಲ್ಲ ಅಂತ ಅಲ್ಲ, ಜಗತ್ತು ಎಷ್ಟು ಮುಂದುವರ್ದೈತಿ ಈಗ. ಹಾ, ಎಲ್ಲ ಆನ್ಲೈನ್ ಪೇಮೆಂಟ್ ಈಗ. 1 ರೂಪಾಯಿ ಆದ್ರೂ ಪೇಮೆಂಟ್ ಮಾಡ್ತಾರ ಫೋನ್ಯಾಗ, 10 ರೂಪಾಯಿ ಆದ್ರೂ ಮಾಡ್ತಾರ. ಚಿಲ್ಲರ್ಗೆ ಯಾರು ಕಾಯಂಗಿನೂ ಇಲ್ಲ, ಇಸ್ಕೊಳ್ಳೋಂಗೂ ಇಲ್ಲ, ಕೊಡಂಗಿನೂ ಇಲ್ಲ. ಅಲ್ರಿ ಮಲ್ಲಿಕಾ ಮೇಡಮ್, ಈಗ ಎಲ್ಲೈತ್ರಿ ಕ್ಯಾಶ್ ವ್ಯವಹಾರ? ಇಲ್ಲ ಇಲ್ಲ, ಎಲ್ಲ ಫೋನ್ ಪೇದಾಗ.
ಸಂತೋಷ್ ಅವ್ರ, ಒಂದ್ ಸ್ವಲ್ಪ ಸುಮ್ ಕುಂದ್ರಿ, ನಾ ಹೇಳಕ್ ಕುಂತೀನಿ, ನೀವು ಕೇಳಕ್ ಕುಂತೀರಿ, ನಡಕೊಟ್ಟ ಮಾತಾಡ್ಬೇಡ್ರಿ.
ಆತ್ ತಗೋರಿಪ್ಪ, ಹೇಳ್ರಿ ಕೇಳ್ತೇನೆ.
ಪಾಪ ಆ ಅಜ್ಜಿ ಕಡೆ ಚೇಂಜ್ ಇರಲ್ಲ, ನಿಮಗ 500 ರೂಪಾಯಿ ವಾಪಸ್ ಕೊಡ್ತಾಳ ಆಕಿ.
ಕೊಟ್ಟಿಂದ?
ಕೊಟ್ಟಿಂದ ನಿಮ್ಮ ಮನಸ್ಸಿಗೆ ಬಹಳ ಬೇಜಾರಾಕೈತಿ. ಪಾಪ ನನ್ನ ಹೆಂಡತಿಗೆ ಹೂ ತಗೊಳಕ್ ಅನ್ಕರೂ ಆಗ್ಲಿಲ್ಲ. ಹೋಗ್ಲಿ, ಏನಾರ ಒಂಚೂರು ತಿನ್ನಾಕರ ತಗೊಂಡು ಹೋದ್ರಾತ ಅಂತ ವಿಚಾರ ತಲ್ಯಾಗ ಬರ್ತೇತಿ.
ಏನ್ ವಿಚಾರ ಬರ್ತೈತಿ?
ಹಂಗ ಅನ್ಕೊಂಡ ರೋಡ್ ಕ್ರಾಸ್ ಮಾಡಿ ಬರಾಕ್ ಕುಂತಿರ್ತೀರಿ. ಅಷ್ಟೊತ್ತಿಗೆ ಒಂದ್ 15 ಮಂದಿ ಕುಂತಿರುವಂತ ಒಂದ್ ಆಟೋ ಬರ್ರ ಅಂತ ಬಂದ್ಬಿಡ್ತತಿ.
ಹಾ, ಆಟೋದಾಗ 4 ಮಂದಿ ಕುಂದಿರ್ತಾರ, ಭಾಳ ಅಂದ್ರ 5 ಮಂದಿ ಕುಂದಿರ್ತಾರ. 15 ಮಂದಿ ಎಲ್ಲಿಂದ ಕುಂದಿರ್ತಾರ? ಮಲ್ಲಿಕಾ ಅವ್ರ, ಆ ಆಟೋ ಏನ್ರ ನನ್ನ ಕೈ ಕಾಲ್ ಮೇಲೆ ಹಾಸ್ಕೊಂಡು ಹೊಕ್ಕತನ್ರಿ?
ಛೇ ಛೇ, ಬಿಡ್ತನ್ರಿ ಇಂಥವೆಲ್ಲ ಅಪಶಕನ ಯಾಕೆ ನೋಡಾಕತ್ತೀರಿ? ಸಂತೋಷ್ ಅವ್ರ, ಇನ್ನೊಮ್ಮೆ ಇಂಥವೆಲ್ಲ ಮಾತಾಡ್ಬೇಡ್ರಿ, ನಾ ಹೇಳ್ತೇನೆ ನೋಡು.
ನನ್ನ ಮೇಲೆ ದೇವ್ರದಾನ, ನಾ ಎಲ್ಲೇ ಸರ್ರ ಅಂತ ಆಟೋ ಬಂದ್ಕೊಳ್ಳೆ ಬರ್ರ ಅಂತ ನನ್ನ ಮೈ ಮೇಲೆ ಹತ್ತತ್ತಂತ ಮಾಡಿದ್ಯಾ. ಮಲ್ಲಿಕಾ ಅವ್ರ, ಇಷ್ಟಕ್ಕೆಲ್ಲ ಕಣ್ಣಾಗ ನೀರ್ ಯಾಕೆ ತೆಗ್ಯಾಕತ್ತೀರಿ? ಅದೇ ಏನ ನಿಮ್ದು ಕನಸಲ್ಲ?
ಕನಸಲ್ರಿ, ಜಸ್ಟ್ ಇಮ್ಯಾಜಿನ್.
ಓಹೋ, ಜಸ್ಟ್ ಇಮ್ಯಾಜಿನ್. ಹಾ, ಓಕೆ, ಮುಂದೇನಾಕೈತ್ರಿ?
ಮುಂದೇನ ರೋಡ್ ಕ್ರಾಸ್ ಮಾಡಿ ಈ ಕಡೆ ಬರ್ತೀರಿ, ಬಂದ ಕೂಡ್ಲೇನ ಅತ್ತಾಗ ಇತ್ತಾಗ ಅತ್ತಾಗ ಇತ್ತಾಗ ಒಂದ್ ಅಳತಿ ಕಣ್ಣು ಹಾಸ್ತೀರಿ ಹಂಗ.
ಅಲ್ಲ, ರೋಡ್ ದಾಟಿ ದಂಡಿಗೆ ಬಂದಿರ್ತೀನಿ, ಮತ್ತ್ಯಾಕ ಅತ್ತಾಗ ಇತ್ತಾಗ ನೋಡ್ತೀನಿ, ಸೀದಾ ನೆಟ್ಟಗ ನೋಡ್ತೀನಿ. ಮುಂದೇನಾಕೈತ್ರಿ ಮಲ್ಲಿಕಾ ಅವ್ರ?
ಮುಂದೇನ ದೊಡ್ಡದೊಂದು ಬೇಕರಿ ಇರ್ತತಿ.
ಹಾ, ಬೇಕ್ರಿ ಇತ್ತು, ಈಗೇನ್ ಮಾಡೋದು?
ಅಲ್ರಿ, ಹೆಂಡತಿಗೆ ಹೂ ಅಂತೂ ತಗೊಳಕ್ ಆಗ್ಲಿಲ್ಲ. ಹಾ, ಅಟ್ಲೀಸ್ಟ್ ತಿನ್ನಾಕ ಏನಾರು ತಗೊಳ್ಳೋಣ ಅಂತ ಹೇಳಿ ಅತ್ತಾಗಿತ್ತಾಗ ಕಣ್ಣು ಹಾಸಿರ್ತೀರಿಲ್ಲ, ಎದುರಿಗೆ ಬೇಕರಿ ಸಿಕ್ಕ ಕೂಡಲೇ ಮತ್ತೇನ್ ಮಾಡ್ತೀರಿ?
ದಾಣಿ ಚುಮ್ಮರಿ ತಗೋತೀನಿ ತಿನ್ನಾಕ, ಮತ್ತೇನ?
ದಾಣಿ ಚುಮ್ಮರಿ ಅಂತ.
ಮಲ್ಲಿಕಾ, ಯಾಕ ಹೊಂಟ ಬಿಟ್ಟಿಲ್ಲ? ಹ್ಞೂ ಹಾ, ಏನ್ ಅನ್ಲೇ ಇಲ್ಲ?
ನಿಮ್ಮ ಅಜ್ಜಿ ತಗಡೆ ಅಲ್ರಿ, ನನಗೆ ನಿಮ್ಮ ಅಮ್ಮನ ಮಾಡಿರನ ದಾಣಿ ಚುಮ್ಮರಿ ತಿನ್ನಾಕ?
ಹಾ, ದಾಣಿ ಚುಮ್ಮರಿ ಬೇಡ ಬಿಡ್ರಿ, ಮತ್ತೇನ್ ತರ್ಬೇಕ್ರಿ?
ಮತ್ತೇನ್ ತರ್ತೀರಿ? ಒಳಗ ನೋಡ್ತೀರಿ, ಗ್ಲಾಸ್ನ್ಯಾಗ ದೊಡ್ಡ ದೊಡ್ಡ
ಏನ್ ಇರ್ತಾವ್ರಿ ಮೇಡಮ್?
ದೊಡ್ಡ ದೊಡ್ಡ ಚಾಕ್ಲೇಟ್ ಇರ್ತಾವ್ರಿ ಸಂತೋಷ್ ಅವ್ರ.
ಚಾಕ್ಲೇಟ್ ಇರ್ತಾವ್ರಿ?
ಹ್ಞೂನ್ರಿ, ಬೇಕರಿ ಒಳಗ 1 ರೂಪಾಯಿ ಚಾಕ್ಲೇಟ್ಲಿಂದ ಹಿಡ್ಕೊಂಡ ಇಲ್ಲಿ ನೋಡ್ರಿ 600-700 ರೂಪಾಯಿ ಮಟ ಚಾಕ್ಲೇಟ್ ಇರ್ತಾವ. ನನಗಿಷ್ಟ ಅಂತ ಹೇಳಿ 5-6 ಚಾಕ್ಲೇಟ್ ತಗೊಂಡ ಮನೆಗೆ ಬಂದ್ ಬಿಡ್ತೀರಿ.
ಮಲ್ಲಿಕಾ ಅವ್ರ, ಏನ್ ತಿಳಿರಿ ನಿಮ್ದು? ಹ, ಭಾರಿ ಇಮ್ಯಾಜಿನ್ ಮಾಡ್ಕೊಂಡಿರಿ.
ಹ್ಞೂನ್ರಿ ಸಂತೋಷ್ ಅವ್ರ, 4-5 ಚಾಕ್ಲೇಟ್ ಹಿಡ್ಕೊಂಡೆ ನೀವು ಬರ್ತೀರಿ ಮನೆಗೆ, ಬಾಗಲ್ದಾಗ ನಾನು ನಿಂತು ಬಿಟ್ಟಿರ್ತೇನೆ.
ಮುಂದೇನ್ರಿ, ನನ್ನ ಕೈಯಾಗಿನ ಚಾಕ್ಲೇಟ್ ಇಸ್ಕೊಂಡು ತಿಂತೀರಿ ಅಷ್ಟ.
ಎಲ್ಲೇ ದ್ವಾಪರ ಯುಗದಾಗ ಹುಟ್ಟಬೇಕಾಗಿತ್ತ, ಅಪ್ಪಿ ತಪ್ಪಿ ಈಗ ಹುಟ್ಟಿರಿ.
ಅವಾಗ ಹುಟ್ಟಿದ್ರ ಚಲೋ ಐತಲ್ರಿ ಮಲ್ಲಿಕಾ ಅವ್ರ, ಅವಾಗ ಯಾವ ಚಾಕ್ಲೇಟ್ ಇದ್ದಿದ್ದಿಲ್ರಿ.
ಸಂತೋರ, ಈಗ ಟ್ವಿಸ್ಟ್ ಇರುದೆ.
ಟ್ವಿಸ್ಟ್ ರೇ ಏನ?
ಬಾಗಲ್ದಾಗ ಕಾಯ್ಕೊಂತ ನಿಂತಿರ್ತೇನೆ, ನೀವು ಚಾಕ್ಲೇಟ್ ಹಿಡ್ಕೊಂಡು ಒಳಗ್ ಬರ್ತಿರ್ತೀರಿ. ನಾ ಬಂದಕ್ಕೆ ನಿಮ್ಮನ್ನ ತಬ್ಕೊಂಡು ಬಿಡ್ತೇನೆ.
ಮಲ್ಲಿಕಾ, ಜಸ್ಟ್ ಇಮ್ಯಾಜಿನ್ ಅಲ್ಲ, ಸೂಪರ್ ಇಮ್ಯಾಜಿನ್.
ಗುಡ್ ಗುಡ್, ನಾಳೆಯಿಂದ ಆಫೀಸ್ಗೆ ಹೋಗ್ರಿ. ಕೊಡ್ರಿ ಇಲ್ಲಿ ಕಪ್ಪ, ವಡಿ ಮಾಡೈತಿ, ಬಿಸಿ ಬಿಸಿ ವಡಿ ತಿನ್ರಿ.
ಹ್ಞೂ ಮಲ್ಲಿಕಾ ಅವ್ರ, ಬರ್ತೇನೆ ಈಗ ನಾಷ್ಟ ಮಾಡಕ. ಮಲ್ಲಿಕಾ ಮಲ್ಲಿಕಾ ಮಲ್ಲಿಕಾ, ಸೂಪರ್ ಮಲ್ಲಿಕಾ. ಅಲ್ಲ, ಸಂತಪ್ಪ ಪೇಪರ್ನು ಹಿಡ್ಕೊಂಡಾನ ಕೈಯಾಗ, ಕಂಬಕ್ಕೆ ತಲಿ ಇಟ್ಟು ಮಕ್ಕೊಂಡಾನ. ಯಾಕ ನಿದ್ದಿ ಮಾಡಾಕತ್ತಾನು? ಏನ ಮನಸ್ನ್ಯಾಗ ನೆನ್ಸ್ಕೊಳಕತ್ತಾನ ಗೊತ್ತಾಗ್ಬಲ್ದ. ಸಂತು ಮಲ್ಲಿಗೆ ಅಂತ ಮಲ್ಲಿಕ. ಲೇ ಸಂತು, ಹಾ.
ಯಪ್ಪ, ಒದ್ರಿದ್ಯಾ? ಮೂನಲೆ ಏನ್ ಮಕ್ಕೊಂಡ ನಿದ್ದೆ ಹೊಡ್ಯಾಕತ್ತೀನ ಏನ? ಇಲ್ಪ, ಈ ಪೇಪರ್ನ್ಯಾಗಿಂದ ಒಂದಿಟ್ಟು ಲೆಕ್ಕ ತಪ್ಪಿತ್ತು, ಅದಕ್ಕ ಲೆಕ್ಕ ಮಾಡಾಕತ್ತಿದ್ಯಾ? ನಿನಗ ಮಕ್ಕೊಂಡಂಗ್ ಕಂಡೇನ್ ನಾನು. ಹೌದನ? ಹ್ಮ್, ಆತ್ ಬಿಡು. ಏನ್ರ ತಿಂದಿಯೇನ? ಇಲ್ಲ, ಇನ್ನೂ ಏನು ತಿಂದಿಲ್ಲ. ವಡಿ ಮಾಡಾಕ್ ಕುಂತಾರಂತ ಇವತ್ತ. ವಡಿ ಮೊಸರು ಚಟ್ನಿ ಹಾಕೊಂಡ ಮಸ್ತ್ ಹೊಡೆದ ಇವತ್ತ. ಸಂತು, ತಿಂದು ಮಾಡುವಂತಿ ನಡಿ. ನಡಿಯಪ್ಪ, ನೀ ಬಂದೆ. ಸಂತುನು ಎದ್ದ ನಾಳ. ಸಂತು, ಏನು ಆಫೀಸ್ನ ಮನಿಗ್ ತಂದಿದ್ದಿ? ಸೂರ್ಯಣ್ಣ, ಇಲ್ಲೋಪ, ಆಫೀಸ್ನಲ್ಲಿ ಮನಿ ಕೊಡ್ತಾರ. ಮಳೆ ಹತ್ತಿದ್ದಕ್ಕ ಮನ್ಯಾಗ ಕುಂತ ಫೈಲ್ ಕಲೆಕ್ಷನ್ ಮಾಡ್ಕೊಂಡು ಬರ್ರಿ ಅಂತ ಹೇಳಿ ಮನಿ ಕೊಟ್ಟಾರ ಫೈಲ್. ಸಂತು, ಚಲೋ ಆತಲ್ಲೋ. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಸೂರಣ್ಣ, ಕಾಲ ಬದ್ಲಿ ಆಗೈತಿ. ರೋಗಿ ಏನ ಬಯಸ್ತಾನ, ಅವ್ನ್ ಹೆಂಡತಿ ಬಯಸ್ಬೇಕಲ್ಲ. ಹಂಗಾರ ನಿಮ್ ಮನ್ಯಾನಕಿ ಆಫೀಸ್ಗೆ ಹೋಗಂತ ಜಗಳ ಮಾಡ್ಯಾನ? ಏನ್ ಕೇಳ್ತಿಪ್ಪ ಎಣ್ಣ ನನ್ನ ಕತಿ. ಎಲ್ಲಾರು ಗಂಡ ಸೂಟಿ ಮಾಡ್ಲಿ ಮನ್ಯಾಗಿರ್ಲಿ ಅಂತಾರ. ನನ್ನ ಹೆಂಡತಿ ಸ್ವಲ್ಪ ಎಕ್ಸ್ಟ್ರಾಡಿನರಿ ಅದಾಳ. ಗಂಡ ಆಫೀಸ್ಗೆ ಹೋಗ್ಬೇಕಂತ, ಬರೋ ಮುಂದ ದೋ ಅಂತ ಮಳಿ ಬರ್ಬೇಕಂತ, ಮಳಿ ಬರೋ ಮುಂದ ಮಲ್ಲಿಗೆ ಹೂನಿಕಿ ಕಡೆ ಹೂ ತರಾಕ್ ಹೋಗ್ಬೇಕಂತ. ಅದು ನನ್ನ ಕಡೆ ಚಿಲ್ಲರ್ ಇರ್ಬಾರ್ದಪ್ಪ, 500 ರೂಪಾಯಿ ನೋಟ ಇರ್ಬೇಕ. ಗೊತ್ತಾತ್ ಬಿಡೋಪ್ಪ, ಚಿಲ್ಲರ ಮುದ್ಕಿ ಕಡೆ ಇರಂಗಿಲ್ಲ, ನಿನ್ ಕಡೆ 500 ರೂಪಾಯಿ ಇರ್ತತಿ. ಹೆಂಡ್ತಿಗ್ ನೋಡಿದ್ರ ಮಲ್ಲಿಗೆ ಹೂ ತರ್ಬೇಕು. ಇನ್ನು ಒಂದ ಉಳ್ದಿರೋ ದಾರಿ 500 ರೂಪಾಯಿ ಆ ಮುದ್ಕಿಗೆ ಕೊಟ್ಟು ಬಿಡುದಪ್ಪ, ಚಿಲ್ಲರ್ ಟೀಪ್ಸ್ ಇಟ್ಕೊರ್ಬೇ ಅಂತ. ಹೋಗ ಎಣ್ಣ, ಒಳ್ಳೆ ಹೇಳ್ದಿ. ಆ ಮುದುಕಿಗೆ ಟೀಪ್ಸ್ ಕೊಟ್ಟು ಬರೇ ಹೂ ತಗೊಂಡು ಮನಿಗ್ ಬಂದೆ ಅಂದ್ರ ನನ್ನ ಹೆಂಡತಿಗೆ ಖುಷಿ ಆಕೈತಂತ ಮಾಡಿಯ? ಅಲ್ಲ ತಮ್ಮ, ಹೂ ಅಂದ್ರ ಯಾರಿಗ್ ಖುಷಿ ಆಗುದಿಲ್ಲ? ಅದ್ರಾಗ ಹೆಣ್ಮಕ್ಳಿಗೆ ಅಂದ್ರ ಪಂಚ ಪ್ರಾಣ. ಎಣ್ಣ, ಈಗ ಜನ ಚೇಂಜ್ ಕೇಳ್ತಾರ. ಚೇಂಜ ಚಿಲ್ಲರ್ ಇಲ್ಲ ಅಂದ ಕೂಡ್ಲೆ ನಾನು ಬೇಕ್ರಿಗೆ ಹೋಗಿ ದೊಡ್ಡ ದೊಡ್ಡ ಚಾಕ್ಲೇಟ್ ತರ್ಬೇಕಂತ. ಓ, ಹಿಂಗೈತನ ಮ್ಯಾಟ್ರ್ ಇದು. ಹಾ ಹಾ, ಆತ್ ಬಿಡು.
ಯವ್ವ ಸಸಿ, ಪ್ರೇಮವ್ವ, ಹೋಗ್ವಾ, ಎಲ್ಲಾರನು ವಡಿ ತಿನ್ನಾಕ ಕರ್ಕೊಂಬಾ. ಹ್ಞೂನ್ರಿ ಅತ್ತಿ.
ಸೂರ್ಯಣ್ಣ, ತಿರುವಿದ್ ವಡಿ ಇವತ್ತ ನಾಷ್ಟಾಕ ನಡಿ, ಮಸ್ತಾಗಿ ವಡಿ ಹೊಡಿನ. ತಿರುವಿದ್ ವಡಿ ಮಾಡ್ಯಾರ, ಬಾ, ಸುಡ್ ಸುಡುವ ಹೊಡಿನ.
ತಡಿ ತಡಿ, ಈ ಮಿಟಕ್ಲಾಡಿ ನನ್ನ ಗಂಡನ್ ಕೂಟ ಮಾತಾಡ್ತಾ ಇಲ್ಲ ನೋಡ್ತೇನೆ.
ಅತ್ತಿಗೆಮ್ಮ ಹೊಂಟಾಳ. ಅತ್ತಿಗೆಮ್ಮ.
ಹೇಳ್ರಿ ಅಣ್ಣ. ಆಕಿ ಸುಮ್ನೆ ಹೊಂಟ್ರ ಇವಂದ್ ಎಷ್ಟಿರ್ಬೇಕು ನೋಡು. ನಿಂದರ್ಸಿ ಏಕಿ ಮಾತಾಡ್ಸು ಚಟ.
ಅತ್ತಿಗೆರ, ಸುಳ್ಳು ಹೇಳ್ಬೇಡ್ರಿ. ರಮೇಶ್ ಅಣ್ಣ ಎಷ್ಟೊತ್ತಿಗೆ ಬಂದ?
ಅಣ್ಣ, ಅವ್ರು ಬಂದ್ರಿ, ರಾತ್ರಿನ ಬಂದಾರಿ.
ಅತ್ತಿಗೆರ, ಅವ್ ಬಂದಾಗ ಟೈಮ್ ಎಷ್ಟಾಗಿತ್ರಿ ಅಂದೆ.
ನೋಡಕಿನ್ನ ನಕ್ಕೋ ಅಂತ ಹೆಂಗ್ ಮಾತಾಡಕ್ ಕುಂತಾಳ. ಅದು ರಾತ್ರಿ ಬೇರೆ ಮಳಿ ಬಹಳ ಬರಾಕತ್ತಿತ್ರಿ, ಕರೆಂಟ್ನು ಇದ್ದಿದ್ದಿಲ್ಲ. ಟೈಮ್ ಎಷ್ಟಾಗಿತ್ತು ಲಕ್ಷ್ಯ ಇಲ್ರಿ, 3 ಗಂಟೆ ಮೇಲೆ ಏನೋ ಆಗಿರ್ಬೋದು. ಇಲ್ಲಿ ಹೆಂಡತಿ ಅದಕ್ಕೆ ನಾ ಅದೇನಿ, ನಾನು ಬಿಟ್ಟು ಅಕ್ಕಿ ಕುಟ್ಟಾಗ ಮಾತಾಡೋದು ಬಾಳ ಐತಿ ಒಂದು ಚಟ. ಇವತ್ ರಾತ್ರಿ ಬರಬ್ಬರಿ ಮಾಡ್ತಾನೆ.
ಹಾ, ಮಳಿ ಬಂದಾಗ ಕರೆಂಟ್ ಹೋಗಿತ್ತಂದ್ರ 3:30 ಆಗಿತ್ರಿ ಅವಾಗ.
ಅವಾಗ ಬಂದಾರ್ರಿ ಅಣ್ಣ.
ಮಕ್ಕೊಂಡಾನನ್ರಿ?
ಇಲ್ರಿ, ಅವಾಗ ಎದ್ದ ಅರ್ಜೆಂಟ್ ಕೆಲಸ ಐತೆ ಅಂತ ಹೇಳಿ ಆಫೀಸಿಗೆ ಹೋದ್ರ.
ಆತ್ ತಗೋರಿ. ರಾಮಣ್ಣ, ನೀ ಮಾಡ್ತಾ ಇರೋದಿದು ಸರಿ ಇಲ್ಲ. ಅದಕ್ಕೆಮ್ಮಗ ನ್ಯಾಯ ಕೊಡಿಸ್ತೇನೆ. ಅದ್ರ ಸಂಬಂಧ ಅಣ್ಣ ತಮ್ಮನ ನಡುವ ಬಿರುಕ್ ಬಂದ್ರು ಬರ್ಲಿ. ಹೌದು, ನನ್ನ ಕನಸಿನ ರಾಣಿ ಎಲ್ಲದಳ ಕಾಣವಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗೆ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.